ಹಾಯ್ ಎವ್ರಿವನ್, ನಾನು ಇವತ್ತು ನಿಮ್ಮನ್ನು ಕರ್ಕೊಂಡೋಗ್ತಾ ಇದ್ದೀನಿ ಜಾನಪದ ಲೋಕ. ಹೌದು, ಇದು ಇರೋದು ರಾಮನಗರದಿಂದ ಒಂದು 3 ಕಿಲೋಮೀಟ್ರ್ ಮುಂದೆ, ಕೆಂಗಲ್ಲಿಂದ ಹಿಂದೆ. ಬಟ್ ಮಕ್ಕಳಿಗೆ ತೋರಿಸ್ಬೇಕಾದಂಥ ಪ್ಲೇಸ್ ಇದು, ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡ್ಬೋದು. ಒನ್ ಡೇ ಪಿಕ್ನಿಕ್ ಕರ್ಕೊಂಡೋದ್ರೆ ಸಖತ್ ಎಂಜಾಯ್ ಮಾಡ್ತಾರೆ ಮಕ್ಕಳು ನೋಡೋ ಅಂಥದ್ದು. ನಾವು ಹೋದಾಗ ಇಲ್ಲಿ ಒಂದು ಪ್ರೋಗ್ರಾಮ್ ನಡೀತಿತ್ತು, ತುಂಬ ಚೆನ್ನಾಗಿತ್ತು, ನೋಡಿದ್ವಿ, ನಾವು ಕೂಡ ಎಂಜಾಯ್ ಮಾಡಿದ್ವಿ. ತುಂಬ ಅದ್ಭುತವಾಗಿದೆ. ನೀವು ಮಕ್ಕಳಿಗೆ ಏನಾದರೂ ಹಳೆ ಕಾಲದ ವಸ್ತುಗಳನ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಇದು ನಿಮ್ಮ ಮಕ್ಕಳಿಗೆ ಕರೆಕ್ಟಾದ ಸ್ಥಳ. ಹಳೆ ಕಾಲದ ವಸ್ತುಗಳೆಲ್ಲ ಇಲ್ಲಿದೆ. ನೋಡೋಕ್ಕೆ ಸಿಗದೇ ಇರುವಂಥ ವಸ್ತುಗಳನ್ನೆಲ್ಲ ಸ್ಟೋರ್ ಮಾಡಿದ್ದಾರೆ ಇಲ್ಲಿ ಮ್ಯೂಸಿಯಮ್ಮಲ್ಲಿ. ಚೆನ್ನಾಗಿದೆ. ನನ್ನ ಮಗಳಂತೂ ತುಂಬ ಎಂಜಾಯ್ ಮಾಡಿದ್ಲು. 2 ವರ್ಷದಿಂದ ಕರ್ಕೊಂಡೋಗು ಕರ್ಕೊಂಡೋಗು ಅಂತ ಕೇಳ್ತಿದ್ಲು. ನೋಡಿ, ಇಲ್ಲೇ ಪಕ್ಕದಲ್ಲಿದ್ದರೂ ಕರ್ಕೊಂಡೋಗೋಕೆ ಆಗಿರಲಿಲ್ಲ, because ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ. ಸಿಗೋದು ಒಂದು ಸಂಡೇಲಿ ಅದು ಇದು ಅಂತ ಮನೆ ಕೆಲಸ ಮಾಡೋ ಅಷ್ಟರಲ್ಲೇ ಆಗೋಗ್ಬಿಡ್ತಾಯಿತ್ತು. ಸೊ ಈಗ ಪ್ಲ್ಯಾನ್ ಮಾಡ್ಕೊಂಡು ಕರ್ಕೊಂಡೋದೆ. ಸಖತ್ ಎಂಜಾಯ್ ಮಾಡಿದ್ಲು ಅವಳಂತೂ. ನನಗೂ ಅಂದ್ಕೊಂಡಿರಲಿಲ್ಲ ನಾನು ಇಷ್ಟು ಹತ್ರದಲ್ಲಿದ್ದು ನೋಡಿಲ್ಲ, ಇಂಥ ಎಲ್ಲ ವಸ್ತುಗಳೆಲ್ಲ ಇದೆ ನೋಡಬಹುದಾದಂಥ ವಸ್ತುಗಳು ಅಂತ. ಬಟ್ ನನಗೂ ತುಂಬ ಖುಷಿ ಆಯಿತು, ಮೈಂಡ್ ಫ್ರೀ ಆಯಿತು. ಅದು ಪ್ರಕೃತಿ ಮಧ್ಯದಲ್ಲಿ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ, ಬ್ಯೂಟಿಫುಲ್ ಆಗಿದೆ. ಬೆಂಗಳೂರಿಂದ ಎಲ್ಲ ಆಲ್ಮೋಸ್ಟ್ ಮೈಸೂರು ಬೆಂಗಳೂರು ಹೋಗ್ತಾ ಎಲ್ಲ ಬಂದು ನೋಡ್ಕೊಂಡು ಹೋಗ್ತಿರ್ತಾರೆ. ನಾನು ಅಷ್ಟು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಅವಳು 2 ಇಯರ್ಸಿಂದ ಕೇಳ್ತಾನೆ ಇದ್ಲು ಪಾಪ. ಆಮೇಲೆ ಕರ್ಕೊಂಡೋಗಿ ತೋರಿಸ್ದೆ, ಫುಲ್ ಖುಷಿ ಆಯ್ತು ಅವಳಿಗೆ. ರೀಲ್ಸ್ ಕೂಡ ಮಾಡಿದ್ವಿ. ಬಟ್ ಹೋಗಬೇಕಾದ್ರೆ ನೀವು ಏನಾದರೂ ಸ್ನ್ಯಾಕ್ಸು ನೀರು ತೊಗೊಂಡೋಗಿ. ನಾನು ಹಂಗೆ ಹೋಗ್ಬಿಟ್ಟಿದ್ದೆ ಅಲ್ಲೇನೋ ಸಿಗುತ್ತೆ ಅಂತ, ಬಟ್ ಸಿಕ್ಕಿಲ್ಲ, ಆಚೆ ಬಂದೇ ತೊಗೊಂಡಿದ್ದಾಯ್ತು. ಆಮೇಲೆ ಒನ್ ಡೇ ಪಿಕ್ನಿಕ್ಕಿಗೆ ಹೇಳಿ ಮಾಡಿಸಿದಂಥ ಜಾಗ ಇದು. ಆಮೇಲೆ ಬೋಟಿಂಗ್ ಕೂಡ ಇದೆ. ಒಂದು ದಿನವೂ ಸಾಕಾಗಲ್ಲ ನೀಟಾಗಿ ನೋಡ್ತೀವಿ ಅಂದರೆ, ಬಟ್ ಮಾರ್ನಿಂಗಿಂದ ಈವ್ನಿಂಗ್ ತನಕ ನೋಡ್ಬೋದು. ಮಂಗಳವಾರ ರಜೆ ಇರುತ್ತೆ, ಯಾರೂ ಹೋಗಬೇಡಿ. ಬೆಳಿಗ್ಗೆ 10ರಿಂದ 5:30 ತನಕ ಓಪನ್ ಇರುತ್ತೆ ನಾರ್ಮಲ್ ಡೇಸಲ್ಲಿ. ಟಿಕೆಟ್ ಕೂಡ ಏನಂತ ಕಾಸ್ಟ್ಲಿ ಏನಿಲ್ಲಪ್ಪ. ದೊಡ್ಡೋರಿಗೆ 100 ರುಪೀಸು, ಚಿಕ್ಕ ಮಕ್ಕಳಿಗೆ 50 ರುಪೀಸು. ಆರಾಮಾಗಿ ನೋಡ್ಕೊಂಡು ಬರ್ಬೋದು. ಮೈಂಡ್ ಒಂಥರ ಫ್ರೀ ಅನಿಸುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೋಡ್ತಾ ಇದ್ದರೆ ಇನ್ನೊಂದು ಸ್ವಲ್ಪ ನೋಡೋಣ ನೋಡೋಣ ಅನಿಸುತ್ತೆ. ಬಟ್ ಇಲ್ಲಿರೋ ಅಂಥ ವಸ್ತುಗಳನ್ನ ನಾವೆಲ್ಲ ನೋಡಿದ್ದೀವಿ, ಬಟ್ ನಮ್ಮ ಮಕ್ಕಳಿಗೆ ಇವೆಲ್ಲ ನೋಡಿ ಹಿಂಗೆ ಮ್ಯೂಸಿಯಮ್ಮಲ್ಲೇ ತೋರಿಸ್ಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿದೆ. ನಾನು ನನ್ನ ಫ್ರೆಂಡು ಅವ್ರ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿದ್ವಿ. ಎಲ್ಲನೂ ಎಕ್ಸ್ಪ್ಲೈನ್ ಮಾಡೋಕ್ಕಾಗದೇ ಇರೋಷ್ಟು ವಸ್ತುಗಳಿದೆ. ಅದಕ್ಕೆ ಬೇಗ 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 ವೀಡಿಯೋ ಮಾಡ್ಕೊಂಡಿರೋದು ಫಾಸ್ಟಾಗಿ. ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕೂ ಬಿಡಲ್ಲ, ಆದರೂ ನಾವು ಗ್ಯಾಪಲ್ಲಿ ಅವ್ರು ನೋಡದೇ ಇದ್ದಾಗ ಮಾಡ್ಕೊಂಡಿರೋದಿದು.
ತೋರಿಸ್ಬೇಕಲ್ಲ ನಿಮಗೆಲ್ಲ, ಹಾಗಾಗಿ ಸ್ವಲ್ಪ ಮಾಡಿಕೊಂಡೆ. ಚೆನ್ನಾಗಿ ಅನ್ನಿಸ್ತು. ನಿಮಗೇನು ಅನ್ನಿಸ್ತು ಅಂತ ಕೊನೇಲಿ ಕಮೆಂಟ್ ಮಾಡಿ. ಫುಲ್ ವೀಡಿಯೋ ನೋಡಿ, ನೀವು ಕೂಡ ಎಂಜಾಯ್ ಮಾಡ್ತೀರಾ. ಒಳಗಡೆ ಬೋಟಿಂಗ್ ಕೂಡ ಇದೆ, ಅದು ಅಷ್ಟೇ ದೊಡ್ಡೋರಿಗೆ 40 ರುಪೀಸು, ಚಿಕ್ಕ ಮಕ್ಕಳಿಗೆ 20 ರುಪೀಸು. ಒಂದು ರೌಂಡ್ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ. ಚೆನ್ನಾಗಿದೆ ನೋಡೋ ಅಂಥ ಸ್ಥಳನೇ. ಬಟ್ ನಾನೇ ನೆಗ್ಲೆಕ್ಟ್ ಮಾಡಿದ್ದೆ, ಇಲ್ಲೇ ಇದೆ, ಅಯ್ಯೋ ಕರ್ಕೊಂಡೋದ್ರಾಯ್ತು ಕರ್ಕೊಂಡೋದ್ರಾಯ್ತು ಅಂತ. ಕಾಲ ಕೂಡಿ ಬರಬೇಕಲ್ವ ಯಾವುದಕ್ಕೂ. ಸೊ ಅದು ಇವಾಗ ಕೂಡಿ ಬಂತು. ಸಂಡೇ ಒಂದಿನ ನನ್ನ ಮಗಳನ್ನ ಕರ್ಕೊಂಡೋಗಿ ಫುಲ್ ಎಂಜಾಯ್ ಮಾಡಿಸ್ಕೊಂಡು ಕರ್ಕೊಬಂದೆ. ಚೆನ್ನಾಗಿದೆ ಬೊಂಬೆಗಳು, ಮಡಿಕೆ, ಕುಡಿಕೆ, ಮರದ ತೊಟ್ಲಾಗಲಿ ಎಲ್ಲ ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಚಿಕ್ಕ ಚಿಕ್ಕ ಮಕ್ಕಳದ್ದು ಆಟಿಕೆಗಳು ಇಟ್ಟಿದ್ದಾರೆ, ಎಷ್ಟು ಅದ್ಭುತವಾಗಿದೆ ಅಂದರೆ ನನಗೆ ತುಂಬ ಇಷ್ಟ ಆ ಥರ ಆಟಿಕೆಗಳಂದರೆ. ಮಕ್ಕಳಿಗಿಂತ ಜಾಸ್ತಿ ಇಷ್ಟ. ನನ್ನ ಹತ್ರ ಈಗಲೂ ಇದೆ ಆಟ ಸಾಮಾನುಗಳು. ಚಿಕ್ಕ ಮಗುನಲ್ಲಿ ಆಟಾಡಿರೋವೆಲ್ಲ ನಮ್ಮಮ್ಮ ಹಾಗೆ ಇಟ್ಟಿದ್ದಾರೆ. ಅದು ನೋಡಿ ಎಲ್ಲ ಫೀಲ್ ಆಯಿತು ತುಂಬಾ. ತಿರುಪತಿಗೆ ಹೋದಾಗೆಲ್ಲ ಮಗಳಿಗೆ ಆಟ ಸಾಮಾನು ಗ್ಯಾರಂಟಿ ಕೊಡಿಸ್ತೀನಿ, ಯಾಕೆಂದರೆ ಅಲ್ಲಿ ಪುಟ್ಟ ಪುಟ್ಟ ಪಾತ್ರೆ ಎಲ್ಲ ಮಾರ್ತಿರ್ತಾರೆ. ಯಾವ್ದು ತಗೊಂಡ್ರು 5 ರೂಪಾಯಿ, ಆ ಥರ ನಂಗೆ ತುಂಬಾ ಇಷ್ಟ ಅದು. ಸೇಮ್ ಮನುಷ್ಯರ ಥರನೇ ಮಾಡಿದ್ದಾರೆ ನೋಡಿ ಇದೆಲ್ಲ ಗೊಂಬೆಗಳೆಲ್ಲ ರಿಯಲ್ ಮನುಷ್ಯರ ಥರನೇ ಕಾಣಿಸ್ತಾರೆ. ಒಂದು ಕ್ಷಣ ನಾವು ನೋಡಿದ್ರೆ ಇದು ಗೊಂಬೆನಾ ಅಂತ ಅನ್ಸೋದೇ ಇಲ್ಲ ನಮಗೆ, ಅಷ್ಟು ರಿಯಲ್ ಆಗಿದೆ. ನಿಜ ಯಾರೋ ನಿಂತ್ಕೊಂಡು ಕೆಲಸ ಮಾಡ್ತಿದ್ದಾರೆ ಅನ್ನೋ ಥರನೇ ಇದೆ. ಬಾವಿ ಇದು, ಬಟ್ ಎಲ್ಲ ಮುರಿದಾಕಿ ಹಾಳು ಮಾಡಿಬಿಟ್ಟಿದ್ದಾರೆ. ಹೋಗ್ತಾ ಯಾರೋ ದಯವಿಟ್ಟು ಪ್ಲಾಸ್ಟಿಕ್ ಎಲ್ಲ ತೊಗೊಂಡೋಗ್ಬೇಡಿ, because ಚೆನ್ನಾಗಿಟ್ಟಿದ್ದಾರೆ. ಅಲ್ಲಿ ಹೋಗಿ ಎಲ್ಲ ಗಬ್ಬೆಬ್ಬಿಸ್ತಾರೆ ಎಲ್ಲೆಲ್ಲಿಂದನೋ ಬಂದು. ನೋಡಿ ಸಖತ್ತಾಗಿದೆ. ನನಗಂತೂ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಸಂಜೆ ತನಕ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಬಟ್ ಏನಾದರೂ ತೊಗೊಂಡೋದ್ರೆ ಸ್ವಲ್ಪ ತಿಂದ್ಬಿಟ್ಟು ನೀರು ಕುಡಿದ್ಬಿಟ್ಟು ಮತ್ತೆ ಎಂಜಾಯ್ ಮಾಡ್ಬೋದು. ನಾನು ಅಷ್ಟು ಟೈಮ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ಏನು ತೊಗೊಂಡೋಗಿರಲಿಲ್ಲ. ಸೊ ಹಂಗಾಗಿ ಬೇಗ ಬೇಗ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಓಡಿಸ್ಕೊಂಡು ಕರ್ಕೊಬಂದಿದ್ದಾಯಿತು ಮಕ್ಕಳನ್ನ. ಮೊದಲೇ ಪ್ಲ್ಯಾನ್ ಮಾಡ್ಕೊಳ್ಳಿ ನೀವು, ನಮ್ಮ ಥರ ಮಾಡ್ಕೋಬೇಡಿ. ಇದು ಕುಲ್ಮೆ ನೋಡಿ, ಇವಾಗೆಲ್ಲ ಮಕ್ಳಿಗೆ ಸಿಗೋದೇ ಇಲ್ಲ ನೋಡಲಿಕ್ಕಿದು, ಎಲ್ಲೋ ರೇರ್ ಒಂದೊಂದು ಕಡೆ ಇದೆ. ಇದು ಪಂಚಾಯಿತಿ ಕಟ್ಟೆ, ಹಳ್ಳಿ ಪಂಚಾಯಿತಿ ಕಟ್ಟೆ ನೋಡಿ. ಹಳೆ ಕಾಲದ ವಸ್ತುಗಳನ್ನೆಲ್ಲ ಎಷ್ಟು ಚೆಂದಾಗಿ ಜೋಡಿಸಿಟ್ಟಿದ್ದಾರೆ. ವ್ಯವಸಾಯ ಮಾಡೋಕ್ಕೆ ಬೇಕಾಗಿರೋಂಥ ಉಪಕರಣಗಳು, ಮೀನು ಬಲೆ ಅಂತೆ, ಬುಟ್ಟಿನ ಮಾಡ್ತಿರೋದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕರ್ಗ ಹೊತ್ತಿರೋದು ದೇವ್ರದ್ದು. ದೊಡ್ಡ ಮನೆ ಇದು, ಪಾರ್ಟಿ ಅಲ್ಲೂ ನೋಡಿ. ಇದು ಬೀಸೋ ಕಲ್ಲು, ಇದನ್ನು ನೋಡಿದ್ದೀವಿ ಅಷ್ಟು, ನಾವು ಯೂಸ್ ಮಾಡಿಲ್ಲ. ಇದು ಮೀನು ಹಿಡಿಯೋದು. ಬೀಸೋ ಕಲ್ಲುಗಳೆಲ್ಲ ಚೆನ್ನಾಗಿದೆ. ಮತ್ತು ಒಂದು ಶೆಡ್ ಇತ್ತು, ಇಲ್ಲಿ ಹೋಗಿ ಮತ್ತೆ ಎರಡು ರೀಲ್ಸ್ ಮಾಡಿದ್ವಿ ಶೆಡ್ಡಲ್ಲಿ. ಕುಣಿದು ಕುಪ್ಪಳಿಸಿದ್ರು ಮಕ್ಕಳು.
ಇದು ಮಹಾಭಾರತ ಕುರುಕ್ಷೇತ್ರದ್ದು ಬೊಂಬೆಗಳು ಎಲ್ಲ ಒಂದೊಂದು ಬೊಂಬೆಗಳದು. ಅಲ್ಲಿ ಹೆಸರಿದೆ, ಬಟ್ ಡೀಪಾಗಿ ಮಾಡೋಕ್ಕಾಗಲಿಲ್ಲ, ಅವರು ಬೈತಾರೆ ಅಂದ್ಬಿಟ್ಟು ಫಾಸ್ಟ್ ಫಾಸ್ಟಾಗಿ ಮಾಡ್ಕೊಂಡ್ವಿ. ತುಂಬ ಅದ್ಭುತವಾಗಿರೋ ಜಾಗ. ಕಳೆದೇ ಹೋಗ್ಬಿಡ್ತೀವಿ ಅಲ್ಲಿ ಹೋಗ್ಬಿಟ್ರೆ, ಬರೋಕ್ಕೆ ಆಚೆ ಮನಸ್ಸೇ ಬರಲ್ಲ, ಆ ಥರ ವಸ್ತುಗಳಿದೆ. ಗಣೇಶ ಅಂದರೆ ಅವಳಿಗೆ ತುಂಬ ಇಷ್ಟ ಅಂತ ಅದನ್ನು ಹೇಳ್ತಿದ್ದಾಳೆ ಹಂಗೆ. ಬೊಂಬೆಗಳು ಒಂದೊಂದು ಅದ್ಭುತವಾದ ಬೊಂಬೆಗಳು, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ವರಾಹ ರೂಪ, ಪುಟಾಣಿ ಇದು ಆಟ ಸಾಮಾನುಗಳು. ಇದು ಇಲಿ ಇಲಿ ತೋರಿಸ್ತಿದ್ದಾಳೆ ಅವಳು. ನೋಡಿ ಮರ ಎಲ್ಲ ಬುಟ್ಟಿ ಹೆಣೆದಿರೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಪುಟ್ಟ ಮಕ್ಳು ಆಟ ಆಡೋವಂಥದ್ದು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ. ಪುಟಾಣಿ ವಸ್ತುಗಳನ್ನ ಜೋಡಿಸಿದ್ದಾರೆ. ನನ್ನ ಮಗಳಂತೂ ಕೊಡಮ್ಮ ಕೊಡಮ್ಮ ಅಂತಿದ್ಲು, ಬಟ್ ಅದು ಗ್ಲಾಸ್ ಒಳಗಡೆ ಇರೋದ್ರಿಂದ ಹೇಗೆ ಕೊಡಲಿಕ್ಕಾಗುತ್ತೆ, ಹಂಗೆ ಕೊಡೋಕ್ಕಾಗಲ್ಲ ಪಾಪ. ಬೇರೆ ಕಡೆ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಬಂದೆ, ಸಮಾಧಾನ ಮಾಡಿ ಅವಳಿಗೆ. ಚೆನ್ನಾಗಿದೆ. ಮಣ್ಣಿಂದು, ಕಲ್ಲಿಂದು ಮತ್ತು ಮರದ್ದು ಎಲ್ಲ ಇದೆ. ಆಮೇಲೆ ಸ್ವಲ್ಪ ಪಾರ್ಕಲ್ಲಿ ಹೋಗಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಎಂಜಾಯ್ ಮಾಡಿದ್ವಿ. ಆಡೋಂಗಿಲ್ಲ, ದೊಡ್ಡವರು ಮಕ್ಕಳಿಗೋಸ್ಕರ ಮಾಡಿರೋದು. ಅಲ್ಲಿ ಹೋದಾಗ ನಾವು ಮಕ್ಕಳ ಥರನೇ ಆಗೋಗ್ಬಿಟ್ವಿ, ಬಿಡೋಕ್ಕೆ ಮನಸ್ಸೇ ಆಗಿಲ್ಲ. ಸ್ವಲ್ಪ ಆಟ ಆಡಿದ್ವಿ, ಚೆನ್ನಾಗಿತ್ತು. ಒಟ್ಟಾರೆಯಾಗಿ ಒನ್ ಡೇ ಪಿಕ್ನಿಕ್ಕಿಗೆ ಸಖತ್ತಾಗಿರೋ ಪ್ಲೇಸ್ ಇದು. ಹತ್ರದಲ್ಲೇ ಇದ್ದರೂ ಯಾರೂ ಹೋಗಲ್ಲ, ನೆಗ್ಲೆಕ್ಟ್ ಮಾಡ್ತಾರೆ. ಬಟ್ ನಾನು ಹಂಗೆ ನೆಗ್ಲೆಕ್ಟ್ ಮಾಡಿ ನೋಡಿ, ಹಳೇ ಕಾಲದ್ದು ವಾಶ್ರೂಮು, ಕಲ್ಲಿನ ರಥ, ಕಲ್ಲಲ್ಲೇ ಮಾಡಿರೋದು ಅದು. ಇದು ನೋಡಿ ಫೈನಲಾಗಿ ಬೋಟಿಂಗ್ ಹತ್ರ ಬಂದ್ವಿ. ಮಕ್ಕಳು ಎಂಜಾಯ್ ಮಾಡಿದ್ರು. ಯಾರೋ ಹೋಗಿದ್ರು, ಒಂದೇ ಬೋಟ್ ಇದ್ದಿದ್ದರಿಂದ ವೆಯ್ಟ್ ಮಾಡ್ತಿದ್ವಿ. ಫಸ್ಟ್ ರೌಂಡ್ ನಾನು ನನ್ನ ಮಗಳು ಪಕ್ಕದ ಮನೆ ಹುಡುಗಿನ ಕರ್ಕೊಂಡೋಗಿದ್ದೆ. ಸೆಕೆಂಡ್ ರೌಂಡಲ್ಲಿ ಮಗ, ಫ್ರೆಂಡ್ಸು ಅವರೆಲ್ಲ ಹೋದರು. ಚೆನ್ನಾಗಿತ್ತು. ಕಾಲೆಲ್ಲ ನೋವು ಬಂತು, ಯಾವತ್ತೂ ಹೋಗಿರಲಿಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ಕಾಲು ನೋವು ಬಂತು ಒಂದು ರೌಂಡ್ ಹೋಗಿ ಬರೋ ಅಷ್ಟರಲ್ಲಿ. ಸೆಕೆಂಡ್ ಟ್ರಿಪ್ ಹೋಗ್ತಿದ್ದಾರೆ ಫ್ರೆಂಡ್ಸು. ಹಾಂ, ಸಖತ್ ಫನ್ನಿಯಾಗಿತ್ತು, ಎಂಜಾಯ್ ಮಾಡಿದ್ದೀವಿ ಅಂದರೆ ಅಷ್ಟಿಷ್ಟಲ್ಲ, ಲಾಟ್ ಆಫ್ ಎಂಜಾಯಿಂಗ್. ಆಮೇಲೆ ಬಾತುಕೋಳಿ ಎಲ್ಲ ಇದೆ ಅಲ್ಲಿ. ನನ್ನ ಮಗಳಿಗಂತೂ ಸಖತ್ ಇಷ್ಟ ಆಯಿತು, ಅದನ್ನ ಆಟಾಡ್ಸ್ಕೊಂಡು ಹೋದ್ಲು ಸ್ವಲ್ಪ. ಚೆನ್ನಾಗಿತ್ತು. ನೀವು ಕೂಡ ಒಂದು ಸತಿ ಬನ್ನಿ, ನೋಡಿ, ಎಂಜಾಯ್ ಮಾಡಿ. ಕೆಲಸ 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 ಅಂತ ಇರೋರಿಗೆ ಒಂದಿನ ಮೈಂಡ್ ರಿಲೀಫ್ ಆಗುತ್ತೆ. ನೇಚರ್ ಒಳಗಡೆ ಇರೋದ್ರಿಂದ ಇನ್ನೂ ಇಷ್ಟ ಆಗುತ್ತೆ ಎಲ್ಲರಿಗೂ, ಅಷ್ಟು ಅದ್ಭುತವಾಗಿದೆ.
ಬಿಸಿಲಿತ್ತು ಸ್ವಲ್ಪ, ಸೆಕೆ, ಸ್ವಲ್ಪ ಟ್ಯಾನ್ ಆಗಿಬಿಟ್ವಿ ಎಲ್ಲ ಓಡಾಡಿ ಓಡಾಡಿ ಕಾಲೆಲ್ಲ ನೋವು ಬಂದ್ಬಿಡ್ತು. ಹಳ್ಳಿ ಮನೆ ಅಂತ ಒಂದಿದೆ ನೋಡಿ ಇಲ್ಲಿ, ನ್ಯಾಚುರಲ್ ಆಗಿರೋದು, ತುಂಬಾ ಪೀಸ್ಫುಲ್ಲಾಗಿತ್ತು, ಸಕ್ಕತ್ತಾಗಿತ್ತು. ಸೇಮ್ ಹಂಗೆ ಮಾಡಿದ್ದಾರೆ, ಬೊಂಬೆಗಳನ್ನ ಇಟ್ಟು ಹಳ್ಳಿ ಮನೆ ಥರನೇ ಮಾಡಿದ್ದಾರೆ. ನೋಡಿದ್ರಲ್ಲ, ಅದು ನಾನು ನೋಡ್ಬಿಟ್ಟು ರಿಯಲ್ ಕೋಳಿ ಅಂದ್ಕೊಬಿಟ್ಟೆ, ರಿಯಲ್ ಅಲ್ಲ ಅದು, ಬೊಂಬೆ ಕೋಳಿ ಅದು. ಇದು ಕಾಂತಾರ ಹೂವನೂ ಇದೆ, ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಎಲ್ಲ ಥರದ ಗೊಂಬೆಗಳು ಇದೆ. ಯಕ್ಷಗಾನ ನೋಡಿ, ಅದನ್ನೇ ಇಮಿಟೇಷನ್ ಮಾಡ್ತಿದ್ದಾಳೆ ಮಗಳು. ಆಮೇಲೆ ಕೊನೆಗೆ ಹೊಟ್ಟೆ ಹಸಿತಿದೆ ಅಂದರು. ಕೊನೆಗೆ ಆಚೆ ಬಂದು ಪಾನಿಪುರಿ ಕೊಡಿಸ್ಕೊಂಡು ಮಕ್ಕಳಿಗೆ ಚೆನ್ನಾಗಿ ತಿನ್ನಿಸ್ಕೊಂಡು ಮನೆಗೆ ಕರ್ಕೊಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.